ಆಕ್ಷನ್ ಅಷ್ಟೇ ಅಂದ್ರ ಮಾತು ಹೇಳ್ತೀರ.
ಹಾ, ಯಾಕಂದ್ರ ನಾ ಇಲ್ಲ, ಆದ್ರೆ ಹಿಂದಿನ ಡೈಲಾಗ್ ಈಗ ಹೇಳಿದ್ನ ನಾ ಹೇಳ್ತೇನೆ ನೋಡ್ ನಾ.
ಹಾ ಸರಿ, ನಡಿ ನಡಿ.
1 2 3 action.
ಹೌದು,
ಏನಂದಿ?
ಇಲ್ಲಿ ಬಡ್ದ ಆಕಿ, ಇಲ್ಲಿ
ನನ್ನ ಎಕ್ಸ್ಪ್ರೆಷನ್ ಹೇಳ್ರಿ.
ಇದು ಕಂಟಿನ್ಯೂ ಹೋಗ್ಲಿ ಇವ್ರ.
ಹಾಂ ಹಾಂ
ನಾ ನಡು ಕಟ್ ಮಾಡ್ತೀನಿ ನಾನು.
ಇಲ್ಲಿ ಹೀರೋ ನೋಡ್ರಿ, ಹೀರೋ ಇಲ್ಲಿ ಅಳಾತನ್ರಿ. ಇವ್ರ ಹೀರೋಣಿ ಅವ್ರ, ಇವ್ರ ನಮ್ಮ ಕ್ಯಾಮ್ರಾಮನ್ ಅವ್ರ.
ಹಿಂಗ ಅಳಾತೀವಿ, ಇವ್ರಂತ್ರು ನಗಾತಾರ. ಏನ್ ಮಾಡೋನು ನೋಡ, ನನ್ ನಗ್ತಾರ, ನನಗ್ ಸಾಯ್ಸಾಕ್ ಕುಂತಾರ ಈಗ.
ಏ ಹಿಪ್ ಹಿಪ್ ಹುರ್ರೇ.
ರೆಡಿ?
1 2 3 action.
ನೋಡ್ ಪ್ರಿಯಾ, ಸುಮ್ಮನೆ ತಮಾಷೆ ಮಾಡಕ್ ಹೋಗ್ಬೇಡ. ಸೀರಿಯಸ್ಲಿ ಏನಾಯ್ತು?
ನಾನ್ಯಾಕೋ ತಮಾಷೆ ಮಾಡ್ಲಿ, ನಾನ್ ನಿಜಾನೇ ಹೇಳ್ತೀನಿ. ಕಟ್ಟಾಗತ್ ಬಿಡ್ರಿ,
ಓಕೆ,
ಕಟ್ ಆಗಲ್ಲ ಬಿಡ್ರಿ.
ಕಟ್ ಮಾಡ್ಕೊಳ್ರಿ ಸುಮ್ನೆ.
ಗಪ್ರಿ, ಏ ಗಪ್ರಿ ಗಪ್ರಿ,
ಯಾಕ್ರಿ?
ಎಲ್ ಗಪ್ರಿ?
ಸುನಿಲ ಅವ್ರಿಗೆ ಬರ್ತಾರಲ್ಲ, ಹಿಂಗೆ ಹಿಂಗೆ ನೋಡ್ತಾರಲ್ಲ, ನಾ ಅಲ್ಲಿ ಶೂಟಿಂಗ್ ತೋರ್ಸಿ.
ಅವ್ನ್ ತೋರ್ಸ್ರಿ, ಅವ್ನ್ ತೋರ್ಸ್ರಿ, ಹೇಳ ಮಾತ್ ಕೇಳ್ರಿ.
ಅದ ನನಗ್ ತೋರ್ಸು. ಅವ ಅಲ್ಲಿಂದ ಬಾ, ಅಲ್ಲಿಂದ ಬಾ, ಹಿಂಗ್ ಬಾ, ಅಲ್ಲ ಇಲ್ಲಿಂದ ಬಾ ನೀವು.
ಏ ಸರ, ಏನ್ ತಪ್ಪೈತಿ ಹೇಳ್ರಿ, ಆಮೇಲೆ ಮತ್ತೆ ಹೋಗ್ಕೋಬೇಡ್ರಿ ಈಗ ಅದನ್ನ.
ಅಲ್ಲ ವಾಯ್ಸ್ ಅಣ್ಣ, ಈಗ ಬಂದು ಬಾಗಲಲ್ಲಿ ನಿಂತು
ನಾ ಮಾಡಿ ಏನ?
ಸ್ಯಾಡ್ ಕೊಟ್ಟು ಅಣ್ಣ, ನೆಕ್ಸ್ಟ್ ಮೂವ್ಮೆಂಟ್ ಅಲ್ಲೇ. ಈ ಕಡೆ ಬರ್ರಿ, ಈ ಕಡೆ ಕೆಳಗೆ ಬರ್ರು, ಎತ್ತು ಬಿಡ್ರಿ ಬಾರ.
ಕ್ಯಾಪ್ ಐತೆ
ಇಲ್ಲಿ ಬಂದು ಇವ್ನಿಗೆ ಮೂವ್ ಮಾಡೋ ಕಡೆ ಕ್ಯಾಮ್ರಾ ಹಿಂಗೆ ಕೂತ್ಕೊಳ್ಳುತ್ತಣ.
ಅದು ಅರ್ಬಿ ತೆಗೀರ,
ಅದು ಎರ್ಬಿ ಗಿರ್ಬಿ ನ್ಯಾಚುರಲ್ ಐತಲ್ಲ, ತೆಗಿಬೇಡ, ನ್ಯಾಚುರಲ್ ಇಟ್ಕೊ.
ಅದು ಕಾಣಿಸಂಗಿಲ್ಲ ಸರ್.
ಹಿಂಗೆ ಕೂತ್ಕೊಂಡ ಮೇಡಮ್ ಕೆಳಗೆ ಹಾಕೊಳ್ಳೋದು ನೋಡ, ಲೀಫ್ ಹಾಕಿ ನೆಕ್ಸ್ಟ್ ಡೈಲಾಗ್. ಓಕೆ,
ತಡ್ರಿ 1 ಸೆಕೆಂಡ್ ತಡ್ರಿ, 1 ಸೆಕೆಂಡ್ ತಡ್ರಿ.
ವೈಟ್ ತಗೋಬೇಕಾ? ನಾವು ಮಾಡ್ಕೊ. ಇದಾಯ್ತಂದ್ರೆ ಮತ್ತೆ ಜಲ್ದಿ ಆಯ್ತು, ಅಷ್ಟು ಮುಗಿತು. ನೀವು ಆರಾಮ ಬೆಳಗಾವ್ನಲ್ಲಿ ಇರ್ತೀರ, ಇಲ್ಲಾಂದ್ರೆ 4 ದಿನ ಆದ್ರೂ ಬಿಡಲ್ಲ.
ಇಲ್ಲ ಇಲ್ಲ, ಹೇಳೋದೇ ಒಳ್ಳೇದು. ಹೇಳಿದ್ರೆ ಅವನು ಖುಷಿ ಪಡ್ತಾನೆ.
ಔಟಾಗಿ ಹಿಂಗೆ ಬಂದ.
ಹೇಳಿ ಮತ್ತೆ.
ನ್ಯಾಚುರಲ್ ಇಲ್ಲ ಇಲ್ಲ,
ಇರ್ಲಿ ಇರ್ಲಿ, ನೋಡ್ಕೊಂಡು ಬಿಡಿ ಬೇಕಾದ್ರೆ. ತೋರ್ಸು.
ಹುಡುಕ್ಲಾರ ಜಾಗನ
ನಾನು ಹೋಗ್ಕೊತೇನೆ.
ಇರ್ಲಿ ಇರ್ಲಿ, ಆಗತ್ತೆ ಆಗತ್ತೆ ಆಗತ್ತ.
ನೋಡ್ರಿಪ್ಪ, ಒಂದ್ ಡೈಲಾಗ್ ಹೇಳಕ್ ಬರವಲ್ತ. ಇವ್ರು ನೋಡಿದ್ರೆ ಹಿಂಗ್ ನಿಂತಾರ್, ಇವ್ರು ನೋಡಿದ್ರೆ ಹಿಂಗ್ ನಿಂತಾರ್, ಇವ್ರು ನೋಡಿದ್ರೆ ಹಿಂಗ್ ನಿಂತಾರ್.
ಇಲ್ಲ ಆಗತ್ತೆ.
ಅಯ್ಯೋ ದುರ್ವಿಧಿಯೇ,
ತಗೋರಿ, ಜೂಮ್ ತಗೋರಿ, ಬ್ಯಾಟ್ರಿ ಐತೆ
ನಾನಯ್ಯ ಏನ್ ತಪ್ಪು ಮಾಡಿದೆ?
ನೀನೇನು ತಪ್ಪು ಮಾಡಿಲ್ಲ. ಬ್ಯಾಟ್ರಿ ಲೋ ಆದ್ರೆ ಏನ್ ಮಾಡಕ್ಕಾಗತ್ತೆ? ಅಯ್ಯೋ ಅಳ್ತಾ ಇದ್ದಾರೆ ನಮ್ ಹೀರೋ, ಪಾಪ ಹೀರೋ ಅಳ್ತಾ ಇದ್ದಾರೆ. ನೋಡಿ ನೋಡಿ ನೋಡಿ, ಅವ್ನ್ ಡ್ಯಾನ್ಸ್ ಮಾಡ್ತಾ ಇದ್ದಾನೆ.
ನೋಡಿ, ನಮ್ಮ ಹೀರೋಯಿನ್ ಅವ್ರು ಹೆಂಗ್ ಮಾಡ್ತಾರ
ಹೀರೋಯಿನ್ ಅವರಂತೂ ಕುಂಟಪಿಲ್ಲೇನೆ ಆಡ್ತಾ ಇದ್ದಾರೆ. ಅವ್ರು ನೋಡಿ ಡ್ಯಾನ್ಸರ್ ಉಟ್ಕೊಂಡಿದ್ದಾರೆ ಅವರಲ್ಲೊಬ್ರು.
ನೋಡಿ, ಡ್ಯಾನ್ಸರ್ ಆಕ್ಷನ್.
ಪ್ರಭುದೇವನ ಮೀರಿಸ್ತಾರ.
ಇವ್ರದ್ದು ಪಾಪ ಕ್ಯಾಮ್ರಾಮನ್ ಅವ್ರದ್ದು ಬ್ಯಾಟ್ರಿ ಲೋ ಆಗ್ಬಿಟ್ಟಿದೆ.
ಊಟಕ್ಕೆ ಹೊಟ್ಟೆ ಹಸ್ದೈತಿ.
ಹೊಟ್ಟೆ ಹಶುವಾಗಿ ಇದೆ ಅದಕ್ಕೂ.
ಹಾ ಫೋಕಸ್.
ಬರೀ ಇಡ್ಲಿ ತಿನ್ನಿಸ್ಕೊಂಡ್ ಬಂದಿದ್ದಾರೆ ನಮ್ಗೆ.
ಆಕ್ಷನ್.
ಇವ ನಮ್ಮ ಆದಿ ಹೌದು ಅಲ್ಲೋ?
ಅದ ತಗೊಳ್ಳಿ ಒಂದು.
ಅತ್ತೆ ಮಾತಾಡ್ಬೇಡ್ರಿ ಒಟ್ಟ ಪ್ಲೀಸ್.
ಈಗ ಸ್ಯಾಡ್ದಾರ ಇವರು. ನಾನು ಪ್ರೆಗ್ನೆಂಟ್ ಇರೋ ವಿಷಯ ನನ್ನ ಆದಿ ನಂಗೆ ಒಪ್ಪ, ನಾನು ಪ್ರೆಗ್ನೆಂಟ್ ಇರೋ ವಿಷಯ ಆದಿ ಹೇಳಿದ್ರೆ ಏನು ಹೇಳ್ತಾನೋ ಏನೋ, ಏನು ಮಾಡ್ತಾನೋ ಏನೋ.